ಗೌರವ ಇದೆ ಸಿದ್ದರಾಮಣ್ಣನ ಇಷ್ಟು ವರ್ಷದ ಸುದೀರ್ಘವಾದ ರಾಜಕಾರಣದ ಅವಧಿ ನಾವು ಗೌರವಿಸ್ತೀವಿ. ಆದ್ರೆ ಇವತ್ತಿನ ಮೂಡ ಪ್ರಕರಣದ ಬಗ್ಗೆ ನಾನು ಇಲ್ಲಿ ಮಾತನಾಡೋದಿಲ್ಲ, ಇದು ಆ ವೇದಿಕೆ ಅಲ್ಲ. ಆದ್ರೆ ಒಂದ್ ಹೇಳ್ತೇನೆ, ಸಿದ್ದರಾಮಣ್ಣ ಅವರು ಏನು ವಿಧಾನಸಭಾ ಮೆಟ್ಲತ್ತದ್ರಲ್ಲ, ಏನಾದ್ರೂ ಒಂದ್ ರೀತಿ ಹೊಂದಾಣಿಕೆ ರಾಜಕಾರಣ ಮಾಡ್ತಕ್ಕಂಥದ್ದಾಗಿದ್ರೆ ಅವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಬಂದು ಹನುಮಂತಪ್ಪ ಮಾವಿನ ಮರದವ್ರ ಜೊತೆನಲ್ಲಿ ನಿಂತು ಹನುಮಂತಪ್ಪ ಮಾವಿನ ಮರದವರ ಗೆಲುವಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದ್ರು. ಇಲ್ಲದೆ ಹೋಗಿದ್ರೆ ಬಹುಶಃ ಅವತ್ತೇ ಸಿದ್ದರಾಮಣ್ಣ ಸೋತ್ ಹೋಗಿರೋರು. ಬಹಳ ಅತ್ಯಂತ ಕಮ್ಮಿ ಅಂತರದಲ್ಲಿ ಗೆದ್ರು, ಗೊತ್ತಿದೆಯಣ್ಣ. ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ 41,500 ಮತಗಳು ಪಡೆದುಕೊಂಡಿದ್ದಾರೆ. ಒಂದು ಕೊನೆಯದಾಗೆ ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಅಣ್ಣ, ಯಾಕೆಂದ್ರೆ ಹುಬ್ಳಿಗೆ 7:30 ಗಂಟೆ ವಿಮಾನದಲ್ಲಿ ಮತ್ತೆ ಬೆಂಗಳೂರಿಗೆ ತೆರಳಬೇಕಾಗಿದೆ. ಮನಸ್ಸಿಲ್ಲ ನಿಮ್ಮ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಮನದಾಳದ ಮಾತುಗಳನ್ನ ಆಡಬೇಕು ಅಂತಕ್ಕಂಥ ಅಭಿಲಾಷೆಯನ್ನ ಇಟ್ಕೊಂಡಿದ್ದೇನೆ. ಆದರೆ ಸಮಯದ ಅಭಾವದಿಂದ ನನ್ನ ಭಾಷಣವನ್ನ ಅತ್ಯಂತ ಚೊಕ್ಕದಾಗಿ ನಿಲ್ಲಿಸಬೇಕಾಗ್ತದೆ. ಒಂದು ನಾನು ನಿಮಗೆ ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನಣ್ಣ. ನಮ್ಮ ಸಂಘಟನೆಯಲ್ಲಿ ಯಾವುದೇ ನಾವು ಇಟ್ಟಿರ್ತಕ್ಕಂಥ ಇವತ್ತು ಒಂದು ಹೆಜ್ಜೆ ಏನಿದೆ, ಒಂದು ದೃಢ ಸಂಕಲ್ಪ ಏನಿದೆ, ಇದರಲ್ಲಿ ಯಾರು ಕೂಡ ನಿಮ್ಮ ವೇಗವನ್ನ ಕಳ್ಕೊಳ್ಬೇಡಿ. ದಯಮಾಡಿ ಪಕ್ಷ ಇರ್ಬೋದು, ಪಕ್ಷದ ನಾಯಕರಿರ್ಬೋದು, ಒಬ್ಬ ಯುವ ಕಾರ್ಯಕರ್ತನಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಇವತ್ತೇನು ಬಾಗಲಕೋಟೆ ಜಿಲ್ಲೆಗೆ ಸಂಘಟನೆಯ ದೃಷ್ಟಿಯಿಂದ ಬಂದಿದ್ದೇನೆ, ನಿಮ್ಮ ಎದುರುಗಡೆ ನಿಂತು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಕೇವಲ ಇಲ್ಲಿಗೆ ಸೀಮಿತವಾಗ್ತಕ್ಕಂಥ ನನ್ನ ಪ್ರವಾಸ ಅಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಪಕ್ಷವನ್ನ, ಪಕ್ಷದ ಕಾರ್ಯಕರ್ತರನ್ನ, ಅತ್ಯಂತ ತಳಮಟ್ಟದ ಕಾರ್ಯಕರ್ತರನ್ನ ಗುರುತಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಈ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಕಾರ್ಯಕರ್ತನಾಗಿ ಮಾಡ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗಾಗಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಇರ್ಬೋದು, ತಾಲೂಕು ಪಂಚಾಯಿತಿ ಚುನಾವಣೆಗಳಿರ್ಬೋದು, ವಿಧಾನಸಭಾ ಚುನಾವಣೆ ನಮಗೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದರೆ ಮುಂದೆ ನಾವು ಎದುರಿಸ್ತಕ್ಕಂಥದ್ದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು, ಜೊತೆಯಲ್ಲಿ ಯಾವುದೇ ಕೋಆಪರೇಟಿವ್ ಸೆಕ್ಟರ್ ಚುನಾವಣೆಗಳಿರ್ಬೋದು, ಇವೆಲ್ಲದರಲ್ಲೂ ಕೂಡ ಪಕ್ಷ ಹಿಡಿತವನ್ನ ಸಾಧಿಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಜಿಲ್ಲೆನಲ್ಲಿ ಅತಿ ಹೆಚ್ಚು ಶಾಸಕರನ್ನ ನಾವು ಕಾಣಲಿಕ್ಕೆ ಸಾಧ್ಯ. ಹಾಗಾಗಿ.